ಇದು ಬಂದು ಲಾಲ್ಬಾಗ್ ಮಧುರ ಅಂತ ಇದು ಹಲಸು ನೋಡ್ರಿ. 30 ತಿಂಗಳ ಗಿಡ, ಯಾರನ್ನು ನಂಬ್ತಾರ? ಲಾಲ್ಬಾಗ್ ಮಧುರ. ಇನ್ನು ಹಿಂಗೆ ಬಂದರೆ ಮೂಸಂಬಿ ಐತೆ, ಈ ಕಿತ್ಲೆ ಐತೆ ಇಲ್ಲಿ. ಕಿತ್ಲೆನೂ ಎರಡು ಹಣ್ಣು ಬಿಟ್ಟಿತ್ತು, ನಮ್ಮ ಮೊಮ್ಮಕ್ಳುಗಳು ತಿಂದರು ಹಾಗೆ ಒಂದು. ನೋಡಿರಿ, ಇನ್ನು ಮುಂದೆ ಬಿಡ್ಬೋದು ಈಗಲ್ರಿ ಹಣ್ಣು ಹಾಗೆ ನೋಡಿರಿ. ಒಂದು ಎರಡು ಮೂರು ಬಿಟ್ಟಿತ್ತು ಪಾಪ. ಇನ್ನೂ ಅದಕ್ಕೆ ಏನು ಸಾಲದು, 30 ತಿಂಗಳ ಗಿಡ ನಮಗೆ ಹಾಗೆ ಫಲ ಕೊಟ್ಟಲ್ಲ ತಿನ್ನೋಕೆ. ನಮ್ಮ ಮೊಮ್ಮಕ್ಳುಗಳು ಇಬ್ಬರು ಮೂವರು ತಿಂದರು ಮೊನ್ನೆ ಬಂದಾಗ. ಈ ಕಿತ್ಲೆ ಹಣ್ಣು, ಮೂಸಂಬಿ, ಈ ಕಡೆ ಹಲಸೆಲ್ಲ ಹಾಕಿದ್ದೀನಿ. ಮಾವಿನ ಗಿಡ ನೋಡಿದರೆ ನನಗಂತೂ ಇವೆಲ್ಲ ಪೂರಕವಾಗಿ ತುಂಬ ಖುಷಿ ಆಗ್ತದೆ. ಸಿದ್ದು ಅಂತ ಫೇಮಸ್ ಈಗ ನೋಡಿರಿ, ಇದು ಸಿದ್ದು, ಇದು ಸಿದ್ದು ಹಲಸಿದು. ಅದು ಬೇರೆ ಐತೆ. ಒಂದು 8 ಥರ ಹಲ್ಸು ಹಾಕಿದ್ದೀನಿ ಇಲ್ಲಿ. ಕರಿಬೇವು ಹಾಕ್ಕೊಂಡಿದ್ದೀನಿ. ಇದು ನೋಡಿರಿ, ತುಂಬ ಟೇಸ್ಟ್ ಅಂದರೆ ಇದೆ ಅಮೃತಪಲ್ಲಿ. ಬಿಟ್ಟದೆ ಅಂದರೆ ಈ ಗಿಡ ನಾನು ಅಮೃತಪಲ್ಲಿ ತುಂಬ ಟೇಸ್ಟ್ ಇದು. ಇಷ್ಟೇ ಚಿಕ್ಕದಾಗೆ ಬರೋದು, ತುಂಬ ಚೆನ್ನಾಗಿರ್ತದೆ ಅದು. ನಾನು ನಂದಿ ಕ್ರಾಸ್ಗೆ ಹೋದಾಗ, ಅಣ್ಣ ಇದು ಅಮೃತಪಲ್ಲಿ ಹಾಕೋಣ, ನಿಮ್ಮ ಮನೆಗೆ ತಿನ್ನೋಕೆ ಚೆನ್ನಾಗಿರ್ತದೆ ಅಂದರು. ಹಾಕಿದೆ, ತುಂಬ ಟೇಸ್ಟ್ ಇರ್ತದೆ ತಿನ್ನೋಕ್ಕೋಸ್ಕರ ಮನೆಗೆ ಹಾಕ್ಕೊಂಡಿದ್ದು. ಇಲ್ಲಿ ಹಾಕ್ಕೊಂಡು ಇಲ್ಲಿ ಜಮ್ನೆ ಇದು ಮಾಮೂಲಿ ಇದೆಲ್ಲ ಹಾಕಿದ್ದೀನಿ ನೋಡಿ. ಇದು ಥೈಲ್ಯಾಂಡ್ ರೆಡ್ಡು ಅಂತ, ಅದು ವಿಯೆಟ್ನಮ್ಮು. ವಿಯೆಟ್ನಮ್ ಅಂದರೆ ನಿತ್ಯ ಹಳ್ಸು, ವರ್ಷ ಪೂರ್ತಿ ಹಳ್ಸಿರ್ತದೆ. ನಮ್ಮದು ಅಂಜೂರ, ಅಂಜೂರ ಬಾಗಲಕೋಟೆಯಿಂದ ತಂದಿದ್ದೆ. ಬಾಗಲಕೋಟೆದಪ್ಪ ಯೂನಿವರ್ಸಿಟಿದು ಅವಾರ್ಡ್ ಆಗಿತ್ತು ಆ ಹೋದನೇ ವರ್ಷ. ಅವಾಗ ಹೋದಾಗ ಅಲ್ಲಿಂದ ತಗೊಂಬಂದಿದ್ದೆ ಬಾಗಲಕೋಟೆ ಯೂನಿವರ್ಸಿಟಿಯಾಗ ಅಂಜೂರ.
ಯೂನಿವರ್ಸಿಟಿಯಾಗ ತಂದಿರೋದಾ?
ಯೂನಿವರ್ಸಿಟಿಯಾಗ ತಂದೆ, ಯೂನಿವರ್ಸಿಟಿ ನೋಡಿ. ಅದು ಬಂದು ಪನ್ನೀರ್ಲಿ ಈಗ ಈಗ ಈ ಕಿತ್ತು ಹಾಕಿದ್ದೀನಿ. ನನ್ನ ಮಗಳು ಮೊನ್ನೆ ಗ್ಯಾಪ್ಸ್ಕೊಂಡು, ಅಣ್ಣ ಪನ್ನೀರ್ಲಿ ಹಾಕಿದ್ದೀನಿ ಅಣ್ಣ ಅಂದು. ಹ್ಞೂ ನಮ್ಮ ಹಾಕಿದ್ದೀನಿ ನೋಡಮ್ಮ ಗಿಡ ಈಗ ಹಾಕಿದ್ದೀನಿ ಅಂದೆ. ಪನ್ನೀರ್ಲಿ ಅದೇ ಸಣ್ಣಗಿರ್ತದೆ ನೋಡಿರಿ, ಒಳಗೆ ಬೀಜ ಅದದು ನೋಡಿರಿ. ಇದು ಥೈಲ್ಯಾಂಡ್ ರೆಡ್ ಹೆಂಗದೆ,
ಥೈಲ್ಯಾಂಡ್ ರೆಡ್ಡಾ?
ಥೈಲ್ಯಾಂಡ್ ರೆಡ್ಡು, ರೆಡ್ಡು ಇದು ಹಣ್ಣು. ಇವೆರಡು ಏನು ಸಿಕ್ಕಿದೆ ಅಂದರೆ ಅದೇನೇ. ಈಗ ಕೆಲವು ಗಿಡ ನೋಡಿದರೆ ನಮ್ಮ ಮಾನವನ ಹೆಂಗೋ ಹಂಗೆ ಅವನು ಒಳ್ಳೆಯ ಒಂದು ಆಸಕ್ತಿ ಪೂರಕವಾಗಿ ಬದುಕಬೇಕು ಅಂತ ಗಟ್ಟುಮುಟ್ಟಾಗಿ ಚೆನ್ನಾಗಿ ರಕ್ತಿರು ಹಿಂಗೆ ಬರ್ತಾವೆ.
ಅಲ್ವಾ?
ಕೆಲವು ಸ್ವಲ್ಪ ವೀಕ್ ಇರೋಂಥವು ಅವು ಸ್ವಲ್ಪ ನಿಧಾನ ಬರ್ತಾವೆ. ಇದು ಇನ್ನೂ ಒಂದು ವರ್ಷ ಆಯ್ತು. ಇದು ವಿಯೆಟ್ನಾಮ್ ಅಂತ ನಿತ್ಯ ಹಳಸು. ಇದು ಪೂರ ಒಂದು ಪಟೇಲ್ ಜಂಬ ಐತೆ. ಈ ಕಡೆ ಹಣ್ಣಿನ ಗಿಡಗಳು ಇವು ಜಮ್ನೇರ್ಲೆ, ಯಾಕಂದರೆ ಇವು ದೊಡ್ಡ ದೊಡ್ಡ ಮರ ಆತವೆ, ಅದಕ್ಕೆ ಈ ಕಡೆ ಹಾಕಿದ್ದೀನಿ. ಇವೆಲ್ಲ ಇವು ಮಾವು ಇವೆಲ್ಲ ಇವು ಹಾಕ್ಕೊಂಡು ನೋಡಿರಿ, ಮಾವೆಲ್ಲ ಇವು ನೋಡಿದರೆ ಏನು ನಾವು ಈ ಪೂರಕವಾಗಿ ಇವೆಲ್ಲ ನೋಡ್ಬೇಕಾದ್ರೇ ಎಷ್ಟು ಏನೋ ಅನ್ಕೊಂತಾರೆ. ಏನಕ್ಕಪ್ಪ ಮಾವು ಹಾಕಿದೆ ನೆರಳು ಬರ್ತದೆ ಅಂತ ಹಾರ್ಟಿಕಲ್ಚರ್ನವರೇ ನಿಮಗೆ ಫಸಲು ಕಮ್ಮಿ ಬರ್ತದೆ ಗೌಡ್ರೆ ನೆರಳಾದರೆ ಅಂದರು. ಫಸಲು ಕಮ್ಮಿ ಬರ್ತದೆ ಅಂತ ಉದ್ದೇಶನೇ ನಂದಲ್ಲ.
ನನ್ನ ತೋಟದಲ್ಲಿ ಅರಣ್ಯ ಇದ್ದಂಗೆ ಇರಬೇಕು ಅನ್ನೋ ಉದ್ದೇಶ ನಂದು. ಕಮ್ಮಿನೇ ಬಿಡಲಿ ಫಸಲು. ಈಗ ಕೋಟಿ ಸಂಪಾದನೆ ಮಾಡೋದು ಬದಲು 100 ರೂಪಾಯಿ ಆಗಲಿ ಬಿಡ್ರಿ ಸಾಕು ನಮಗೆ, 100 ರೂಪಾಯಿ ಆದರೆ ಸಾಕು, ನಾವು ಜೀವನ ಮಾಡ್ತೀವಿ ಅಂತ ಹೇಳಿದೆ ನಾನು. ಅವ್ರು ಉಣಗ್ಗೆ ಬಂದು ನೋಡಿ ಹೇಳಿರು, ಕಮ್ಮಿ ಬರ್ತದೆ ಫಸಲು ಅಂತ ಹೇಳಿರು, ನೆಳ್ಳು ಅಂತ. ಬರಲಿ ಬಿಡ್ರಿ, ಅಷ್ಟೊತ್ತಿಗೆ ನಾವು ಬೆಳ್ಕೊಂತೀವಿ, ಚೆನ್ನಾಗತ್ತೀವಿ, ಬೈಲಾಗಿರೋ ಬಿಟ್ಕೊಳ್ಳೋಣ ಅಂತ ಹೇಳಿದೆ. ನೋಡಿರಿ ಎಷ್ಟು ಇದ್ರ ನೋಡಿರಿ, ಇವೆಲ್ಲ ಬಂದರೆ ನಾವು ಏನು ಅಂತಂದರೆ ಪೂರಕವಾಗಿ ನಮ್ಮ ಜನ ಏನಾಗ್ಬಿಟ್ಟದು ಇವತ್ತು ಅಂದರೆ, ನಾನು ಗಟ್ಟಿರೋ ನನ್ನಲ್ಲ, ನನಗೆ ದುಡ್ಡು ಬೇಕು ನಿನಗೆ ತಿನ್ನಿಸ್ತೀನಿ, ದುಡ್ಡು ಬೇಕು ನಿನಗೆ ತಿನ್ನಿಸ್ತೀನಿ, ಇದೇ ಆಗ್ಬಿಟ್ಟದೆ.
ಅಲ್ವಾ?
ಆಗಲ್ದ್ರ? ದುಡ್ಡು ಬೇಕು ದುಡ್ಡು ಬೇಕು ಅದೇ ಆಗ್ಬಿಟ್ಟದೆ ಅಷ್ಟೇ ಅಷ್ಟೇ ಅವ್ರದ್ದು ಮನೋಭಾವ. ನೋಡಿರಿ ಇವೆಲ್ಲ ಅಷ್ಟೇ. ಅಲ್ಲಿ ಬಂದು ಇದೈತಿ ಹಿಮೋಪಸ್ ಅನ್ನೋದು ಅದು, ಹ್ಞೂ ಅವೆಲ್ಲ ಸಖತ್ತ ಬಿಟ್ಟದೆ. ವೀಡರ್ಗಳು ಬರ್ರಿ ಇಲ್ಲಿ ನೋಡ್ರಿ, ಈಗ ನೋಡ್ರಿ ಇದು ನೋಡ್ರಿ, ಕಳೆ ತೆಗಿಬೇಕಾದ್ರೆ ಮಂಜವ್ರೆ ಇಲ್ಲಿ ನೋಡ್ರಿ ಮಂಜವ್ರೆ, ಏನು ಬೇಕು ರೈತನಿಗೆ. ಸುಮ್ಮನೆ ನೀವು ಫೋನ್ ಮಾಡ್ದೆ ಬಂದೆ ಒಂದು ಸುಮ್ಮನೆ ಒಂದು ರೌಂಡು, ಒಂದು 5 ನಿಮಿಷ ತಳ್ಳಿರೋದು ಅಷ್ಟೇ.
ಹಾಂ, ಹೌದಾ?
ಇದನ್ನ ಒಂದು 5-10 ನಿಮಿಷ ತಳ್ಳಿದ್ದೀನಿ.
ಹಾಂ
ಆವಾಗ ನೀವು ಬಂದಾಗ ಹೊಲ್ಟ್ವಿ ಅಂದ್ರಲ್ಲ ಅಂತ ಬರೋದು ಇಲ್ಲಿ ಹೊಲ್ಟು ಬರೋಕ್ಕೆ ನೀವು ಎಲ್ಲ ಜೊತೆಯಾಗಿ ಬರೋಕೆ ಒಂದು ಅರ್ಧ ಗಂಟೆ ಆಗಿ ಆಗ್ತದೆ ಅಂದ್ಬಿಟ್ಟು ಹಿಂಗೆ ಬಂದೆ, ತಗೊಂಡೆ ವೀಡರ್ ಕೈಗೆ.
ಹಾಂ
ಎಷ್ಟೋ ಒಂದು ಇದರ ನಾನಾ ಥರ ಮಾಡಿದ್ದೀನಿ, ಇದರ ನಾನೇ ಮಾಡ್ಕೊಂಡಿರೋದು ಎಲ್ಲ, ನಾನೇ ಮಾಡ್ಕೊಳೋದೆ ಎಲ್ಲ.
ಅಣ್ಣ, ತಗೊಂಬಂದಿದ್ದ ನೀವೇ?
ಯಡಿಯೂರಪ್ಪನ ಕಾಲದಾಗ ಸೈಕಲ್ ಕೊಟ್ರಲ್ಲ, ಎಲ್ಲ ಗುಜಿರಿ ಒಳಗಡೆ ನೋಡಿರಿ. ಈ ಕಳೆ ಹಿಂಗದೆ, ಕಳೆ ಅದೆಲ್ಲ ಪೂರಕವಾಗಿ ನೋಡಿರಿ, ಮೇಯ್ನು ನೋಡಿರಿ. ಹಾಂ ನೋಡ್ದ ಏನು ಬೇಕು ನಮ್ಮ ರೈತನಿಗೆ? ಹಾಂ, ರೈತ ಏನು ಹೇಳ್ತಾನೆ, ನನಗೆ ಮಿಷಿನರಿ ಬೇಕು, ನನಗೆ ಅದು ಬೇಕು ಇದು ಬೇಕು, ನಾನು ಬದುಕಬೇಕು ಅಂತ ಹೇಳ್ತಾನೆ. ಹೆಂಗೆ ಇದಾಗ್ತದೆ ಅಂದರೆ ಎಲ್ಲ ನಾನೇ ಮಾಡಿರೋದೆ. ಇವೆಲ್ಲ ತೋರಿಸ್ತೀನಿ ರೈತರಿಗೆ, ಅದು ಅವರು ಈ ನಂಬಲ್ಲ. ನೋಡಿರಿ ಮುಂದೆ ಎತ್ತಕೊಳ್ರಿ, ಇದು ಹೋದಾಗ ಗೊತ್ತಾ ನೋಡಿರಿ ಕಳೆ ಹೆಂಗಿರ್ತದೆ, ಇದು ನೋಡಿರಿ ಹೆಂಗಾಗಿದೆ. ಈಗ ನೀವು ಫೋನ್ ಮಾಡ್ದಾಗ ಮಂಜುವರೇ ಫೋನ್ ಮಾಡ್ದಾಗ ತಳ್ಳಿರೋದು ಹೆಂಗೆ ಒಣಗೋಗ್ಯದ ನೋಡಿರಿ. ಇದ್ರಾಗ ನಾ 3-4 ಥರ ಮಾಡ್ಕೊಂಬೋದು. ಪ್ಲೇಟ್ನೆಲ್ಲ ನಾನೇ ಕಟ್ ಮಾಡ್ಕೊಂತೀನಿ. ಇದು ಬಂದು 28 ಇಂಚ್ ಬೇಕು, ಈ ಉದ್ದೊಂದು 29 ಇಂಚ್ ಬೇಕು.
ಹಾಂ
ಮಾಡ್ಕೊಳಂಥ ರೈತರು ಏನು ಮಾಡಬೇಕು, 6 ಇಂಚು ಫಸ್ಟೇ ಬಗ್ಗಿಸ್ಬಾರ್ದು, ಪ್ಲಾಟೇ ಇರ್ತದೆ. ಪ್ಲಾಟ್ ಇರೋಕ್ಕೆ ಇಲ್ಲಿ 6 ಇಂಚ್ಗೆ ಒಂದು ಕೊನೆಗೆ ಹೋಲ್ ಹಾಕ್ಬೇಕು, 6 ಇಂಚಿಗೆ ಇನ್ನೊಂದು ಹೋಲ್ ಹಾಕ್ಬೇಕು, ಕೊನೆಗೊಂದು ಹೋಲ್ ಹಾಕ್ಬೇಕು. ಬರೀ 28 ಇಂಚ್ಗೆ ಎರಡೇ ಹೋಲ್ ಹಾಕ್ಕೊಬೇಕು. ಮತ್ತು ಇದು ಬೋಳು ಇದನ್ನ ಒಂದು 1 ಇಂಚು ಇದರಲ್ಲಿ ಪಟದಲ್ಲಿ ಗುಳ ಮಾಡ್ಕೊಳೋದು, ಅದಕ್ಕೆ ಮತ್ತೆ ಹೋಲ್ ಹಾಕ್ಕೊಳೋದು. ನೋಡಿರಿ ಇದಕ್ಕೆ ಇದು ಕಟ್ಬೋದು. ಈಗ ಅಲ್ಲೇ ಇನ್ನೊಂದು ತೋರಿಸ್ತೀನಿ. ಇದಕ್ಕೂ ಗುಳ ಕುಂಟೆ ಹಾಕ್ದಂಗೆ.
ಹಾಂ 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 ಹಾಂ.
ಇದು ದೊಡ್ಡದೂ ಇದೆ ಚಿಕ್ಕದೂ ಇದೆ, ಪೂರಕವಾಗಿ ಇದು ಮಾಡ್ಕೊಂಡು ತುಂಬ ಈಜಿ ಇದು. ಯಾರು ಬೇಕಾದ್ರು ನಮ್ಮ ನಾನು 2000 ರೂಪಾಯಿಗೆ ಕೊಡ್ತೀನಿ, ಆಚೆಗೆ ಸೇಲಿಗೆ ಕೊಡ್ತೀನಿ, ನಾನೇ ಮಾಡಿಕೊಡ್ತೀನಿ.
ಸೊ ಇದು ಮಾಡ್ಕೊಳ್ಳೋಕೆ ಎಷ್ಟು ಖರ್ಚಾಗ್ಬೋದಣ್ಣ ಅಂದರೆ? ಓ, ನೀವು ಮಾಡಿಕೊಡ್ತೀರಾ?
ನನಗೆ ಬೀಳೋದು 1000 1,500 ತನಕ ಬೀಳ್ತದೆ. ನಾನೊಂದು 500 ರೂಪಾಯಿ 600 ರೂಪಾಯಿ ಲಾಭಕ್ಕೆ ಮಾರ್ತೀನಿ. ನಾನು ಕಷ್ಟ ಬಿದ್ದು ಮಾಡಿರ್ತೀನಿ, ಅದಕ್ಕೆ ನಾನು ಅದನ್ನ ಕೊಡ್ತೀನಿ ಅವ್ರಿಗೆ.
ಸೊ ಈ ಥರ ಮಾಡ್ಕೋಬೇಕು ಅಂತ ಯಾಕಣ್ಣ ನಿಮಗೆ?
ಅನ್ಸಿದ್ದು ಯಾಕೆ ಅಂತಂದರೆ ನೋಡಿರಿ, ಈಗ ನನಗಿದು ಇದರೊಳಗಡೆಲ್ಲ ಕಳೆ ತೆಗಿಬೇಕಾದ್ರೆ ಆಳುಗಳು ಹೊರಿಬೇಕಾದ್ರೆ ಎಷ್ಟು ಬೇಕಾದ್ರೆ ಹೇಳ್ರಿ. ಮಧ್ಯೆ ಬೈಲಾಗ ಆರಾಮಾಗಿ ಎಲ್ಲ ತಳ್ಳಾಕ್ತೀನಿ ನಾನು.
ಇದು ನೀವು ಟೈಮ್ ಇದ್ದಾಗ ನೀವೇ ಮಾಡ್ಕೊಂಡ್ಬಿಡ್ತೀರಾ?
ನಾನು ಇದು ಮಾಡ್ಕೊಳೋದು, ಕಳೆ ತೆಗೆಯೋದು.
ಇದು ನಾರ್ಮಲಾಗಿ ಕಳೆ ತೆಗಿಯೋಕ್ಕೆ ಈ ಥರ
ನಿಮ್ಮ ಈ ನೋಡಿರಿ ಸಾಲಾಗೆ ತೆಕ್ಕೊಂಬೋದು ಇನ್ನು ಇಷ್ಟೇ. ಹಿಂಗೆ ಹೋಗ್ತಾ ಇದ್ದರೆ ಆರಾಮಾಗಿ ಇದಾಗ್ತದೆ. ಇದರ ಇನ್ನು ನಮಗೆ ಬೋದ್ ಬೇಕು ಅಂದರೆ ಕುಂಟೆ ಇದೆ, ಕುಂಟೆ ತಳ್ಕೊಳೋದು. ಏನು ಸುಮ್ಮನೆ ಹಂಗಂದರೆ ಮಂಜು ಅವರೇ ಎಷ್ಟು ಈಸಿಯಾಗಿ ಅದು ಗೊತ್ತಾ ಇದು. ಇನ್ನೂ ಒಬ್ಬರು ಜಾಸ್ತಿ ಎಳಿಬೇಕಾ, ಒಂದು ಹಗ್ಗ ಕಟ್ಕೊಂಡು ಒಬ್ರು ಎಳ್ಕೊಂಡು ಹೋಗ್ತಾರೆ, ಇನ್ನೂ ಈಸಿಯಾಗಿ ಹೊರ್ಟೋಗ್ತದೆ ಬೇಗ.
ಇನ್ನು ಬೇಗ ಹೋಗ್ಬಿಡುತ್ತೆ.
1 ಎಕರೆ ಮೇಲೆ ಒಂದು ದಿನಕ್ಕೆ ಅವರು ಕುಂಟೆ ಹೊಡ್ಕೊಂಬೋದು, ಸಾಲು ಹೊಡ್ಕೊಂಬೋದು, ಎಲ್ಲ ಮಾಡ್ಕೊಬೋದು. ಒಬ್ಬರು 1 ಎಕರೆ ಮಾಡ್ಬೋದು.
ಎಕರೆ ಮಾಡ್ಬೋದು
ಇದು ನೋಡಿರಿ, ಇದು ನಾನು ಒಂದು ದಿನಕ್ಕೆ ಇದೆಲ್ಲ ಒಂದು ಬೆಳಗ್ಗೆ 6 ಗಂಟೆ ಬಂದರೆ ಒಂದು 9 ಗಂಟೆ ಅಷ್ಟೊತ್ತಿಗೆ ತಳ್ಳಾಕ್ತೀನಿ. ಇದು 1 ಅವರ್ ತಳ್ಳಾಕ್ತೀನಿ. ಇದು 1 ಅವರ್ ಕ್ಲೀನಾಗಿ ತಳ್ಳಿಬಿಡ್ತೀನಿ, ಹಿಂಗೆ ತಳ್ಳಾಕ್ತೀನಿ. ಹಿಂಗೆ ತಳ್ಳಿಬಿಟ್ರೆ ಇನ್ನು ಕಳೆ ಎಷ್ಟು ಹೇಳ್ರಿ, ಇಷ್ಟೇ ಜಾಗ, ಇಷ್ಟು ಜಾಗದಾಗ ಆರಾಮಾಗಿ ಕಿತ್ಕೊಂಡು ಹೋಗ್ಬೋದಲ್ಲ. ಇಷ್ಟು ಬೈಲು ಹೋಯ್ತು ಅಂತಂದರೆ ಇಷ್ಟು ಜಾಗದಾಗ ಆರಾಮಾಗಿ ಕಿತ್ಕೊಬೋದು.
ಸೊ ಇದಿಲ್ಲ ಅಂತಂದ್ರೆ ಇದು ಈ ಥರ ಕಳೆ ತೆಗಿಯೋಕೆ ಎಷ್ಟು ಖರ್ಚಾಗ್ಬೋದು ಅಣ್ಣ?
ಖರ್ಚು ಅಂತಂದರೆ ಸಾಕಷ್ಟು ಬೇಕಾಗ್ತದೆ. ಇದು ಈಗ ನನಗೆ ಕಳೆ ತೆಗೆದಿದ್ಕ 5 ಜನಕ್ಕೆ ಇದು ಪೂರಕವಾಗಿ ಇದೆಲ್ಲ ಕಳೆ ತೆಗೆದ್ರು, ಬುಡ್ದಾಗೆ ತೆಗೆದ್ರು ಎಲ್ಲ ಅಂದಿದ್ರೆ 25 ಆಳು 30 ಆಳು ಬೇಕಾಗೋದು. ಪೂರ ಬೈಲೆಲ್ಲ ಹೊರಿಬೇಕು ಅಂತಂದರೆ 30 ಆಳು, ಆ ಬುಡ್ದಾಗ ಮಾತ್ರ ಉಳ್ಕೊಂಡಿರೋದನ್ನ ತೆಗಿಯೋಕೆ ಒಂದು 5-6 ಆಳಾದ್ರೂ ತೆಕ್ಕಂತಾರೆ, ಇಲ್ಲ ನಾವೇ ಫ್ರೀ ಇದ್ದಾಗ ತೆಕ್ಕಂತೀವಿ. ಇದು ಬ್ಲೇಡು. ಇದು ಇನ್ನು ಮುಂದೆ ಬಂದರೆ ನಾವೇನು ಮಾಡ್ಬೋದು ನೋಡಿರಿ, ಇನ್ನೂ ಅಷ್ಟು ಒತ್ತಲಿಸಿ ಅಂದರೆ ಹಿಂಗೆ ಪಕ್ಕದಾಗಿರೋದನ್ನ ತಳ್ಕೊಂಬೋದು ನಿಧಾನ. ನಾವೇನು ಮಾಡ್ತೀವಿ, ಸ್ಪೀಡಾಗಲಿ ಆ ಮೊದಲು ಕಿತ್ಕೊಳ್ಳೋಣ ಅಂದ್ಬಿಟ್ಟು ಹೋಗ್ತೀವಿ. ಹಿಂಗೆ ಸ್ವಲ್ಪ ಇದು ಅಂದರೆ ತಳ್ಳಿಗೆ ನೋಡಿರಿ, ಹಿಂಗೆ ಕಳೆ ಇರುತ್ತೆ, ಹಿಂಗೆ ಹೋಗ್ಬೋದು, ಹಿಂಗೆ ಹೋಗ್ಬೋದು, ಎಲ್ಲ ಕಂಟ್ರೋಲ್ ಮಾಡ್ಕೊಂಬೋದು ಹೆಂಗೆ ಬೇಕೋ ನಮ್ಮ ಶಕ್ತಿ ಅಷ್ಟೇ.
ಎಲ್ಲ ಕಂಟ್ರೋಲ್ ಇರುತ್ತೆ.
ತುಂಬ ಈಜಿ ನೋಡಿರಿ. ಇದು ಬಂದು ಗುಳ ನೋಡಿರಿ, ಅದೇ ತೋರಿಸಿ ಇದು ಗುಳ ಹಾಕ್ಕೊಂಡಿದ್ದೀನಿ, ಗುಳ ಹಾಕೋದು, ಇದು ಗುಳ ಹಾಕೋದು ನೋಡಿರಿ.
ಓ, ಇದು ಗುಳ ಹಾಕೋದು, ಅದು ಕಳೆ ತೆಗೆಯೋದು, ಇದು ಗುಳ ಹಾಕೋದು.
ಗುಳ ಹಾಕಿದ್ರೆ ಇದು ನಮಗೆ ಬೋಧ್ ಮಾಡಿಕೊಡ್ತದೆ ನೋಡಿರಿ. ಉತ್ತಂಗ ಏನು ಬೇಕು ರೈತನಿಗೆ ಬದುಕಕ್ಕ ನೋಡಿರಿ. ಈಗ ಜನರಲ್ಲಾಗಿ ಹಾಕೋದಂದ್ರೆ ಭೂಮಿ ಬೋಧ್ ಮಾಡಿಕೊಡಕ್ಕೆ, ಅದು ಬರೇ ಕಳೆ ಬ್ಲೇಡ್ ತೆಗೆಯೋದು, ಸ್ವಲ್ಪ ಮಣ್ಣು ಮಿಕ್ಸ್ ಮಾಡಿಕೊಡ್ತದೆ.
ಜನರಲ್ ಆಗಿ ಏನು? ಹಾಂ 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 ಅಂದರೆ ಈಗ ಇದು ಎಲ್ಲ ಮಿಕ್ಸ್ ಮಾಡೋಕ್ಕ
ಇದು ಏಕ ಅಂತಂದ್ರೆ ನಾವು ಇಟ್ಟಂಥ ಸಣ್ಣ ಬೆಳೆಗೆ ಸ್ವಲ್ಪ ಮಣ್ಣು ಬುಡ್ಕೋಯ್ತು ಅಂದರೆ ಅದಕ್ಕೆ ಒಂದು ಫಲವತ್ತತೆ ಜಾಸ್ತಿ ಆಗ್ತದೆ. ಬುಡಕ್ಕೆ ಮಣ್ಣು ಸಿಕ್ಕದ ಮಣ್ಣು ಸಿಕ್ತು ಅಂದರೆ ಅದಕ್ಕೊಂದು ಗೊಬ್ಬರ ಕೊಟ್ಟಂಗೆ, ಲಾಗೋಡ್ ಕೊಟ್ಟಂಗೆ ಅಷ್ಟಿದಾತ ನೋಡ್ರಿ. ಇದು ನೋಡಿರಿ, ಇಷ್ಟು ಇದು ಎಲ್ಲ ಉತ್ಕೊಡೋದು ಅಂದರೆ ಕಳೆ ಕಮ್ಮಿ ಹೋಗ್ತದೆ, ಅದ್ರಾಗ ಕಳೆ ಹೋಗ್ತದೆ. ಇದು ನಮ್ಮ ಭೂಮಿಗೆ, ಭೂಮಿನ ಸ್ವಲ್ಪ ಮಾಡಿಕೊಡು ಸಾಲದ್ರೆ ಇಷ್ಟು ಮಾಡಿದ್ರೆ ಎಷ್ಟು ನಾವು ಒಂದು 25,000 ಕೊಟ್ಟು ಮಿಷಿನ್ ಹಾಕಿದ್ರೆ ಇಷ್ಟ ಆಗಲ್ಲಲ್ಲ.
ಅಲ್ವಾ? ಅಲ್ವಾ?
ಹಾಂ, ಎಷ್ಟು ಇದಿರ್ತದೆ ನೋಡ್ರಿ. ಹೆಂಗ ಅಂದರೆ ಅದೇ ಪೂರ್ವಕ ಇದಕ್ಕೆ ಬರೀ ಇದೇ ಅಲ್ಲ, ಇದು ಬಂದು 12-15 ಇಂಚ್ ಮಾಡಿದ್ದೀನಿ. ಪೂರಕವಾಗಿ 1 ಇಂಚ್ಗೂ 1 ಅಡಿಗೂ ಮಾಡ್ಕೊಂಬೋದು, ಇದಕ್ಕೆ ಹಾಕ್ಕೊಂಬೋದು, ಅರ್ಧ ಅಡಿಗೂ ಹಾಕ್ಕೊಂಬೋದು. ಅರ್ಧ ಅಡಿದು ಗುಳ ಐತೆ, ಅಲ್ಲೇ ಐತೆ. ಆ ಗುಳಕ್ಕೆ ಒಂದು ಇದು ಹಾಕ್ಕೊಂಬೋದು, ಸಣ್ಣದು ಇದು ಬ್ಲೇಡ್ ಕಟ್ಕೊಂಡು ಚಿಕ್ಕದಾಗಿ ನಾನು ಸಾಲು ಹೊಡ್ಕೊಂಬೋದು. ಆ ಥರ ಎಲ್ಲ ಇದೆ ನೋಡಿ. ಈ ಥರ ಎಲ್ಲ ಇದು ಮಾಡ್ಕೊಂಡು ಇವತ್ತು ನಾನೆಲ್ಲ ರೈತರಿಗೆ ಅದೇ ಹೇಳೋದು, ಆದಷ್ಟು ನೀವೇನು ಲಾಭದಾಯಕ ಕೃಷಿಗಾಗ್ತದೆ, ನೀವೇನು ಉಳಿಸ್ಕೊತೀರ ಅದು ಮಾತ್ರ ಪೂರಕವಾಗಿ ನಿಮಗೆ ಉಳೀತದೆ ಅಂತ ನಾನು ಹೇಳ್ತಾ ಇದ್ದೀನಿ ಕೃಷಿ ಒಳಗಡೆ. ಅದರಿಂದ ಇವೆಲ್ಲ ಒಂದು ನಮಗೆ ಇದಾಗಬೇಕಾದ್ರೆ ತುಂಬ ಒಂದು ಇದೇನೆ. ಈ ಥರ ತಳ್ಳಂಥದ್ದು
ಇದು ಬೇರೆಯವ್ರ ಮೇಲೆ ಅವಲಂಬನೆ ಆಗದೆ ನಮ್ಮ ಕೆಲಸ ನಾವೇ ಮಾಡ್ಕೋಬೋದು
ನಾವೇ ಮಾಡ್ಕೊಂಬೋದು. ನಮ್ಮ ಮನೆಯವರು ಇದ್ದರು ತಳ್ತಾರೆ, ನನ್ನ ಮೊಮ್ಮಕ್ಕಳು ಬಂದುಬಿಟ್ರೆ ಅದೇ ಕೆಲಸ ಮಾಡ್ತಾರೆ, ತಳ್ಳಾಡ್ತಾ ಇರ್ತಾರೆ. ಖುಷಿಗೆ ಒಂದು 5-6 ಸಾಲ ತಳ್ಳಿಬಿಡ್ತಾರೆ.
ಅಲ್ವಾ?
ಇದ್ರಲ್ಲಿ ಕೆಲಸ ಮಾಡಿದ್ದು ಅಷ್ಟೊಂದು ಎನರ್ಜಿನೂ ಒಂಥರ ಸುಸ್ತು ಆಗಲ್ಲ
ಎನರ್ಜಿನೂ ಆಗಲ್ಲ, ಘಾಸಿನೂ ಆಗಲ್ಲ, ಸುಸ್ತಾಗಲ್ಲ. ಯಾರು ಬೇಕಾದ್ರೂ ಮಾಡ್ಬೋದು. ಚಿಕ್ಕ ಮಕ್ಕಳು ತಗಿಂದ ವಯಸ್ಸಾಗಿರೋರು ಮಾಡ್ಬೋದು. ಬಗ್ಗಂಗಿಲ್ಲ, ಘಾಸಿ ಬರೋಂಗಿಲ್ಲ, ಸ್ಮೂತಾಗಿ ನಮಗೆ ಎಷ್ಟು ಬೇಕು ಆರಾಮಾಗಿ ತಳ್ಬೋದು.
ಅಲ್ವಾ?
ಎಷ್ಟು ಈಜೆ ತಳ್ಬೋದು ಗೊತ್ತಾ? ಹಿಂಗೆ ಈ ಸುಮ್ಮನೆ ಹಿಂಗೆ ಹೋಗೋದು. ಇನ್ನು ಪಟ್ಟಾಗೋದ್ರೆ ನೋಡಿರಿ, ನಮ್ಮ ಬಾಡಿನ ಜಾಸ್ತಿ ಒತ್ತು ಕೊಟ್ವೆ ಪ್ರೆಷರು ಬೇಡ, ಸುಮಾರ್ಗ ಸಾಕು ಬಿಡು, ಇನ್ನೊಂದ್ಕಿತ ಬರೋಣ. ಹಾಂ ನೋಡಿರಿ, ಪ್ರೆಷರ್ ಕೊಟ್ವೆ ನಿಧಾನ ಆಗ್ತೀವಿ, ಸುಮಾರು ಕೊಟ್ವೆ ಒತ್ತಾ ಇರ್ತೀವಿ. ನೋಡಿರಿ ಪ್ರೆಷರು ನೋಡಿರಿ, ಅಷ್ಟೇ. ಹಿಂಗೆ ಕೊಟ್ಕೊಂಡ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಾನು ಅದೇ ಹೇಳೋದು, ಆದಷ್ಟು ರೈತರುಗಳು ನೀವು ಬೇರೆ ಅವಲಂಬಿದಿರ ನೀವೇ ಕೃಷಿ ಮಾಡ್ಕೊಳ್ಳಿ ಅಂತ ಹೇಳೋಕೆ ನಾನು ತುಂಬ ಇದು ಮಾಡ್ತಾಯಿದ್ದೀನಿ. ಅದರಿಂದ ನೋಡಿರಿ, ಇದು ಗಿಡ ಹೋಗಿ ಇನ್ನೂ ಒಂದು 8 ತಿಂಗಳು ಗಿಡ ಉಣಿರೋದು. ಹೊಸ್ದಾಗಿ ಇಲ್ಲಿ ಗಿಡ ಕೆಲವು ಗಿಡ ಹೋದೋ ಅವನ್ನ ಹೊಸ್ದಾಗಿ ಹಾಕಿದ್ದೀನಿ. ಇದು ಬೇರೆ ತಳಿ ಹಾಕಿದ್ದೀನಿ. ಇವೆಲ್ಲ ಅಂದರೆ ಅವು ಕೆಲವು ಬರೆದಿದ್ದೀನಿ. ಈಗ ಅದೇನು ಈ ಜಾತಿಯೆಲ್ಲ ಒಂದು ಏನು ಮಾಡ್ಬೇಕು ಅಂತ ಬೋಲ್ಡ್ ಬರಿತೀನಿ. ಒಂದು ಬೋಲ್ಡ್ ಬರ್ಸಿ ಒಂಥ ಬೋಲ್ಡ್ ಹಾಕಿದಾಗ ಅವ್ರು ಓದ್ಕೊಂಬೋದು. ಇಲ್ಲಿರೋಂಥ ಗಿಡ ಯಾರು ಇವತ್ತು ವಿಜ್ಞಾನಿಗಳು ಬಂದ್ರೂ ನನ್ನ ಮನೆ ತಗ, ನನ್ನ ತೋಟದ ತಗ ಕರ್ಕೊಂಬಂದು ಅವ್ರ ವಿಜ್ಞಾನಿಗಳು ಬರಲಿ, ಬಿಟ್ಬಿಟ್ಟೆ ಅಂದರೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಅರ್ಧ ಗಂಟೆಗೆ ಯಾವುದೇ ಕಾರಣಕ್ಕೂ ಅವರು ರೆಕಾರ್ಡ್ ಮಾಡೋಕ್ಕಾಗಲ್ಲ ಬರೆದು. ಅವ್ರು ಹೆಂಗೆ ಮಾಡಲಿ, ಅವ್ರಿಗೆ ಪೂರಕವಾಗಿ ನನ್ನ ಅವಲಂಬಿಸೇ ಮಾಡ್ಬೇಕಾಗ್ತದೆ. ಯಾರ್ಯಾರು ಕೃಷಿಕ ಮಾಡೋಂಥದ್ದು ಅವ್ರು ಓದಿರ್ಬೋದು, ಓದಿ ಅವರು ಪ್ರಶ್ನೆ ಪೇಪರ್ಗಳೆಲ್ಲ ಮಾಡ್ಬೋದು. ರೈತನ ಪ್ರಶ್ನೆ ಪೇಪರ್ನ ಯಾರೂ ಅಳವಡ್ಸೋಕ್ಕಾಗಲ್ಲ. ಅವೊಂದು ಮೈಂಡಲ್ಲೇ ಇರ್ತದೆ. ರೈತನ ಪ್ರಶ್ನೆ ಪತ್ರಿಕೆ ನಮ್ಮ ಮೈಂಡಲ್ಲಿರ್ತದೆ. ಅಂಥ ಒಂದು ಶಕ್ತಿ ರೈತನಿಗಿದೆ. ಯಾಕೆ ಹೇಳ್ತೀನಿ ಅಂದರೆ, ಇಷ್ಟಪಡ್ತೀನಿ ಅಂದರೆ, ರೈತ ಅಂತಂದರೆ ಇವತ್ತು ದೇಶನೇ ಉಳ್ಸೋಂಥನು, ನಮ್ಮನ್ನು ನಾವು ಉಳ್ಸೋಂಥನು. ಅದಕ್ಕಿಂತ ಮೊದಲು ಈ ನಮ್ಮ ಕೃಷಿ ನಮ್ಮ ಕೃಷಿಕನ ಉಳಿಸ್ತದೆ, ಅವನ್ನ ಶಕ್ತಿ ಕೊಡ್ತದೆ, ಆರೋಗ್ಯ ಕೊಡ್ತದೆ, ಆಯುಸ್ ಜಾಸ್ತಿ ಮಾಡ್ತದೆ. ಇನ್ನೇನು ಬೇಕು ನಮಗೆ ರೈತನಿಗೆ? ಇವತ್ತೇನು ಮಾಡ್ತಾರೆ, ಇವತ್ತು ನನ್ನ ಮಗನಿಗೆ ಸೆಕ್ಯೂರಿಟಿಗೆ 13 ರೇಟಿಂದು ರಿವಾಲ್ವರ್ ಕೊಟ್ಟವ್ರೆ ಸೆಕ್ಯೂರಿಟಿಗೆ. ನಮಗೇನು ಕೊಡಲ್ಲ, ದೇವ್ರು ನಮ್ಮನ್ನು ಕಾಯ್ತಾ ಇರ್ತಾನೆ ಹಿಂದೆ ಸೆಕ್ಯೂರಿಟಿ. ಇದುವರೆಗೂ ಕೃಷಿಕ ಮಾಡೋಂಥ ಕೃಷಿಕನಿಗೆ ಏನು ತೊಂದರೆ ಆಗಿತ್ತು ನೋಡಲ್ಲ, ಆಗಿರ್ಬೋದು. ಆಗಿದ್ರೂ ಸಹ 2 ಕೋಟಿ 3 ಕೋಟಿ ಜನಕ್ಕೆ ಒಬ್ಬನಿಗೆ ಮಾತ್ರ ಕೃಷಿ ಒಳಗಡೆ ತೊಂದರೆ ಆಗಿರ್ಬೋದು. ಇಲ್ಲ ಸಿಡ್ಲು ಹೊಡೆದಿರೋದು, ಇಲ್ಲ ಹಾವು ಕಚ್ಚಿರೋದು, ಇಲ್ಲ ಏನಾಗಿ ತೊಂದರೆ ಆಗಿರೋದು, ಅದಾಗಿರೋದು 2 ಕೋಟಿ ಒಬ್ಬ ಜನಕ್ಕೆ ಅಂತ ನಾನು ನಂಬಿದ್ದೀನಿ. ಬೇರೆ ಹೇಳೋಕ್ಕಾಗಲ್ಲ ಅಲ್ರ? ನೀವು ಹೇಳ್ರಿ ಬೇಕಾರೆ. ಏನು ಈಗ ಎಲ್ಲೋ ಕೃಷಿ ಒಳಗಡೆ ಕೆಲಸ ಮಾಡೋಕೆ ಹಾವು ಕಚ್ತು ಅಂತ ಹೇಳಿರ್ತಾರೆ, ಯಾರೋ 2 ಕೋಟಿ 3 ಕೋಟಿ ಒಬ್ಬ ಜನ ಸತ್ತಿರ್ಬೋದು, ಇಲ್ಲ ಸಿಡ್ಲೋಡ್ ಸತ್ತದೆ, ಎಲ್ಲರೂ ಸತ್ತಿರ್ತಾರೆ. ಅದು ಯಾರೋ 1 ಕೋಟಿ 2 ಕೋಟಿ ಜನಕ್ಕೆ ಕೃಷಿ ಒಳಗಡೆ ತೊಂದರೆ ಆಗಿರೋದು. ಅಂದರೆ ಪೂರಕವಾಗಿ ಕೃಷಿಕನಿಗೆ ದೇವರು ಹಿಂದೆ ಕಾಯ್ತಾ ಇರ್ತಾನೆ. ಅವ್ನು ಬಂದಿಂದೆ ನಾವು ಹೆಜ್ಜೆ ಎತ್ತಿಕಕ್ಕೆ ಹೋದ್ರೆ ನಮ್ಮನ್ನು ಕಾಯ್ತಾ ಇರ್ತಾನೆ. ಈ ಕಬಡ ಅಂತ ಹೇಳ್ತಾನೆ, ಅಲ್ಲಿ ಹಾವೈತೆ ಅಂತ ಹೇಳ್ತಾನೆ, ನಮ್ಮನ್ನು ಆತ್ಮಕ್ಕೆ ತೋರಿಸ್ತಾನೆ. ನೀವೇ ನೋಡ್ರಿ ಬೇಕಾದ್ರೆ, ನಾನು ಸಾಕಷ್ಟು ದಿನ ನಾನು ಬೇರೆ ಕಡೆ ಎಲ್ಲ ಓಡಾಡೋಕ್ಕೆ, ನೈಟ್ ಓಡಾಡೋಕ್ಕೆ ಪಟ್ಟಂತ ಗ್ಯಾಪ್ಕ ಬರೋದು. ಹಿಂಗೆ ಕಾಲಿಕಕ್ಕೆ ಹೋದ್ರೆ ಅದು ಹಾವಿರೋದು.
ಏನದು ಇವತ್ತು ಹೇಳ್ತಾರೆ, ಕೋಡಿಮಠ ಸ್ವಾಮಿ ಹೇಳ್ತಾವ್ರೆ, ಮುಂದಲ್ದೆಲ್ಲ ಭವಿಷ್ಯ ಅಂತ ಹೇಳ್ತಾರೆ. ಕೋಡಿಮಠ ಎಲ್ಲ ನಾನೇ ಭವಿಷ್ಯ ಹೇಳ್ತೀನಿ. ನಮ್ಮ ತಂದೆಯವರೇ, ನಮ್ಮ ತಾಯಿಯವ್ರ ತಂದೆನೇ ಹೇಳೋರು ಭವಿಷ್ಯ. ಏನು ಹೇಳೋರು? ಮುಂದಿನ ದಿನದಲ್ಲಿ ನಮಗೆ 40 50, ನಾನು ಹುಟ್ಟಿ 3 ವರ್ಷಕ್ಕೆ ನಮ್ಮ ತಾತ ಹೇಳಿರು, ನಮ್ಮಮ್ಮವರಪ್ಪ, ನೋಡಪ್ಪ ನೀವು ದೊಡ್ಡವರಾಗ್ತೀರ, ನೀವು ದೊಡ್ಡವರಾದಂಥ ಟೈಮಲ್ಲಿ ಮದುವೆ ಆಗ್ತದೆ, ಮಕ್ಕಳಾಗಂಥ ಟೈಮ್ನಲ್ಲಿ ಒಂದೇ ದಿನಕ್ಕೆ ಬೋರ್ ಕೊರಿತಾರೆ, ಒಂದೇ ದಿನಕ್ಕೆ ನೀರು ಸಿಗ್ತವೆ, ಒಂದೇ ದಿನಕ್ಕೆ ನೀರು ಒಣಗೋಗ್ತದೆ, ಕರೆಂಟ್ ಇಲ್ಲ ಅಂದರೆ ನಿಮ್ಗೆ ಕುಡಿಯೋಕೆ ನೀರು ಸಿಕ್ಕಲ್ಲ ಅಂತ ಹೇಳಿರು. ಕೋಡಿಮಠ ಹೇಳೋದೇನು? ನಾವು ಹೇಳ್ತಾ ಇಲ್ಲ, ಈಗ ನಮ್ಮ ತಾತನೇ ಹೇಳಲ್ಲ. ನೋಡಿರಿ ಹೆಂಗೆ ಹೇಳೋರು ಹಿಂದೆ ಅವ್ರು ಹೇಳೋರು, ನೋಡಿ ಹಿಂಗೆ ಮೋಡ ಹಿಂಗೆ ಬಂತು ಅಂದರೆ ಇಷ್ಟೇ ದಿನಕ್ಕೆ ಮಳೆ ಬರ್ತದೆ ಅಂತ ಹೇಳೋರು, ಈ ಗಾಳಿ ಬೀಸ್ರಿ ಹಿಂಗೆ ಮಳೆ ಬರ್ತದೆ ಅಂತ ಹೇಳೋರು. ಅವ್ರಿಗೆಲ್ಲ ಒಂದು ಅನುಭವ, ಅವ್ರದ್ದು ವಾತಾವರಣ, ಪರಿಸರ ಜ್ಞಾನ ಹಂಗಿತ್ತು. ಈಗ ನನಗೂ ಅಷ್ಟೇ, ಮಳೆ ಈಗ ವಾತಾವರಣ ಅಂದರೆ ಮಳೆ ಈಗ ಬರ್ತದೆ ಅಂದರೆ ನೀವು ವಾತಾವರಣ ಇರ್ತದೆ ಅಷ್ಟು. ಅಂದರೆ ನಾನು ಅದಕ್ಕೇನೆ ಈಗ ನಾವು ಈ ತೋಟದೊಳ ಕಡೆಗೆ ಬಂದರೆ ನಾನು ಅದಕ್ಕೆ ಪೂರಕವಾಗಿ ಮುಂದಿನ ಜನ್ಮಕ್ಕಾದ್ರೂ ನನ್ನ ಮಗನಿಗೆ, ನಾವು ಎಷ್ಟು ದಿನ ಇರ್ತೀವಿ ಹೇಳೋಕ್ಕಾಗಲ್ಲ, ಮಗನೂ ಇರೋ ತನಕನೂ ಪೂರಕವಾಗಿ ಇದ್ದುಬಿಡ್ಬೇಕು ತೋಟ. ಅಂದರೆ ಏನು ದುಡಿಮೆ ಬೇಡ, ನಮ್ಮ ಸಂಸಾರಕ್ಕೆ ಅವನ ಸಂಸಾರಕ್ಕೆ ಪ್ರಮುಖವಾಗಿ ಸಿಗ್ತಾಯಿದ್ರೆ ಸಾಕು ಅಂತ ನಾನು ಇವತ್ತು ಕೃಷಿನ ಮಾಡ್ಕೊಂಡು ಇವತ್ತು ಈ ಸಮಗ್ರ ಕೃಷಿ ಜೊತೆಗೆ ನಾವು ರಾಗಿ ಜೋಳ ಎಲ್ಲ ಬೆಳಿತೀವಿ. ಈಗೆಲ್ಲ ಇನ್ನು ಮುಂಗಾರು ಉಳುಮೆ ಮಾಡ್ತಾಯಿದ್ದೀವಿ, ನಾವು ರಾಗಿನೂ ಬೆಳಿತೀವಿ, ಜೋಳನೂ ಬೆಳಿತೀವಿ, ಎಲ್ಲ ಬೆಳಿತೀವಿ. ಆದರೆ ಪೂರಕವಾಗಿ 1 ಎಕರೆ 2 ಗುಂಟೆನ ನಾನು ಪೂರಕವಾಗಿ ಮೀಸಲಿಟ್ಬಿಟ್ಟಿದ್ದೀನಿ. ಅಂದರೆ ಹಣ್ಣಿನ ಗಿಡ ಮಾಡಬೇಕು ಇವತ್ತು, ಅದರ ಪೂರಕವಾಗಿ ಹಣ್ಣಿನ ಗಿಡಗಳಿರ್ಬೇಕು, ಕೃಷಿ ಬೆಳೆ ಇರಬೇಕು, ಅದ್ರ ಜೊತೆಗೆ ಅರಣ್ಯ ಗಿಡ ಇರಬೇಕು, ಪ್ರತಿಯೊಂದು ತೋಟಗಾರಿಕೆ ಇರಬೇಕು, ಪ್ರತಿಯೊಂದು ಮಾಡಿ ಇವತ್ತು ಇಷ್ಟು ಇದೆಲ್ಲ ಉದಾಹರಣೆಗೆ ಹೇಳ್ಬೇಕು ಅಂದರೆ ಮಾಡ್ಬೇಕಂತ ಹೊರಟಿದ್ದೀನಿ. ಇದು ನಿನ್ನೆ ಆರಾಮಾಗಿ ಅವರು ಇನ್ನೊಬ್ರಿಗೆ ಹೇಳಿದ್ವಿ, ಇದು ಹೇಳಿದ್ದೆ, ಯಾವುದು ಡ್ರೋನ್ ಹೇಳಿದ್ದೆ, ಅವ್ರ ಪಾಪ ಯಲಹಂಕ ಹೋಗ್ಬಿಟ್ರು. ಇಲ್ದಿದ್ರೆ ನಿನ್ನೆ ಡ್ರೋನಲ್ಲಿ ಕ್ಯಾಪ್ಚರ್ ಮಾಡ್ತೀನಿ, ಡ್ರೋನಲ್ಲಿ ಎಲ್ಲ ಒಂದು ಮಾಡ್ತೀನಿ. ಡ್ರೋನಲ್ಲಿ ಮಾಡಿದಾಗ ನಾನು ಎಲ್ಲೇನ ಪಾಠಕ್ಕೆ ಹೋದಾಗ ನಂದು ಸ್ವಲ್ಪ ಒಂದೊಂದು ಟಾಕ್ ಕ್ಲಿಪ್ ಹಾಕ್ಬಿಟ್ರೆ ಪೂರಕವಾಗಿ ಮ್ಯಾಲಿಂದ ಇದು ಮಾಡ್ಬೋದು. ಡೆಲ್ಲಿಂದ ಬಂದಿದ್ರು ನಂದು ಕೃಷಿ ಹೊಂಡ ಇದು ಮಾಡೋಕೆ, ಇಲ್ಲಿಂದ ಕರೆಕ್ಟಾಗಿ 1.5 ಕಿಲೋಮೀಟ್ರ್ ಕಳಿಸಿದ್ರು ಡ್ರೋನ್. ನಮ್ಮ ಫಾರೆಸ್ಟ್ ಅದೆಲ್ಲ ಇಲ್ಲಿ ಆಕಾಶವಾಣಿ ತನಕ ಅಲ್ಲಿಗೇನೋ ಕಳಿಸಿದ್ರು. ಇಲ್ಲಿಂದ ಎಷ್ಟು ದೂರ ಫಾರೆಸ್ಟೆಲ್ಲ ಕ್ಯಾಪ್ಚರ್ ಮಾಡ್ಕೊಂಬಂತು, ಈ ಕಡೆ ಊರು ತನಕ ಕ್ಯಾಪ್ಚರ್ ಮಾಡ್ಕೊಂಬಂತು. ಅಂಥ ಡ್ರೋನ್ ತಂದಿದ್ರು. ಅಷ್ಟು ದೂರ ಹೋಗಿ ಕಳ್ಸೋರು ಮ್ಯಾಲೆ ಹೋಗೋದು, ರೆಕಾರ್ಡ್ ಮಾಡ್ತೀರಿ, ಮತ್ತೆ ಇಲ್ಲಿ ಬರೋದು. ಆಮೇಲೆ ಸೂರ್ಯ ಮುಳುಗ ಕಾದರು, ನನ್ನ ತಮ್ಮನ ಮಗಳು ಇಷ್ಟೆಷ್ಟು ಉದ್ದದ್ಲು, ಅದು ನಾನು ಸೂರ್ಯ ಎತ್ತಿದಾಗ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು. ಅವೆಲ್ಲ ನಾನು ಇಟ್ಕೊಳಕ್ಕೆ ನನಗೆ ಸಿಗಲಿಲ್ಲ. ಅದು ಎಲ್ಲಿ ಅವಾಗ ಎಲ್ಲಿ ಆಗಲ್ಲ, ಇದಾಗಲ್ಲ. ಆ ಸೂರ್ಯ ಅಲ್ಲಿ ಮುಳುಗ್ ಕಾಯ್ತಾಯಿದ್ರು, ಸೂರ್ಯ ಅವತ್ತು ಮೋಡ ಇರಲ್ಲ, ಅಲ್ಲಿ ಕರೆಕ್ಟಾಗಿ ಮುನ್ಗೋ ಟೈಮ್ಗೆ ನನ್ನ ಹಿಂಗೆ ಎತ್ತಿಸಿ ಮಗನ ಎತ್ತಿಸಿ ಕ್ಯಾಪ್ಚರ್ ಮಾಡ್ಕೊಂಡ್ರು. ಎಷ್ಟು ಎಂತೆಂಥವ್ರು ಅವರೇ ಗೊತ್ತಾ, ಎಂತೆಂಥವರು ರೈತರನ್ನ ಅವ್ರ ಮರವಳಿಕೆ ಮಾಡಬೇಕು, ಸ್ಪೀಚ್ ಮಾಡಿಸ್ಬೇಕು, ಅವ್ರ ಕೈಯಾಗ ಅವ್ರು ಮಾಡಿರೋಂಥ ತೋರಿಸ್ಬೇಕು. ನಾನು ಎಲ್ಲೋ ಒಂದು ಕಡೆ ಬದುಕ್ತಾ ಇರ್ತೀನಿ, ಇವತ್ತು ಇಡೀ ನಮ್ಮ ಇಂಡಿಯಾನೇ ಹೊರದೇಶನೇ ನೋಡ್ತದೆ ನಂದು, ನೋಡ್ತದೆ ಇಲ್ಲರೆ.
ಎಷ್ಟು ದೇಶ ಇವತ್ತು ನೀವು ಚಾನಲ್ಗಳು 3 ಚಾನಲ್ನವ್ರು ಇದ್ದೀರಾ, ಸಾಕಷ್ಟು ಎಲ್ಲ ಮಾಡಿದ್ದಾರೆ. ಮಾಡಿದಾಗ ನಾವು ಈಗ ನೀವು ಹಿಂದೆ ಬಂದಾಗ ಏನಿತ್ತು, ಗಿಡನೇ ಇರಲಿಲ್ಲ, ಚಿಕ್ಕ ಗಿಡ ಇತ್ತು. ಯಾವಾಗ 2 ವರ್ಷ 2.5 ವರ್ಷ ಆಗೈತೆ ನೀವು ಬಂದು, ಅವಾಗ ಗೆಣಸಿತ್ತು. ಇವತ್ತು ಹೆಂಗಿದೆ ತೋಟ ನೋಡೋಕೆ ಅಂದರೆ ಒಂದೊಂದು ನಾವು ಒಂದೊಂದು ಮಾಡಿದಾಗ ನಾವು ಮಾಡಿರೋಂಥದ್ದು ನೀವೆಲ್ಲ ಕ್ಯಾಪ್ಚರ್ ಮಾಡಿ ನಾವು ಮಾತಾಡಿರೋದನ್ನ ಎಲ್ಲ ನೋಡಿದಾಗ ಏನು ಲಕ್ಷ್ಮೇಗೌಡ್ರು ಈ ಥರ ಮಾಡ್ಯಾರ, ನಾವು ಒಂಥರ ಆದರೂ ಮಾಡೋಣ ಅಂತ ನಮ್ಮ ತೋಟಕ್ಕೆ ವಿಸಿಟ್ ಹಾಕೋದು, ನಮ್ಮ ಪಾಠ ಕೇಳೋದು, ಕರ್ಸ್ಕೊಂಡು ಟೀಚ್ ಮಾಡಿಸ್ಕೊಳೋದು ಎಲ್ಲ ಮಾಡ್ತಾರೆ. ಟೀಚಿಂಗ್ ಓದ್ತೀನಿ ಅಂದರೆ ಏನು ಹೋಗ್ಬೇಕಾದ್ರೂ 3 ದಿನ ಮ್ಯಾಕ್ಸಿಮಮ್ ಅಷ್ಟೇ, ಅದ್ರ ಮೇಲೆ ಡೇಟ್ ಕೊಟ್ಟರೆ ಅಷ್ಟೇ. ಬೇಗ ಅಂದರೆ 3 ದಿನದ ಒಳಗಡೆ ಡೇಟ್ ಕೊಟ್ಟರೆ ಅಷ್ಟೇ. ಅಲ್ಲಿಂದ ಒಳಗಡೆ 2 ದಿನ 1 ದಿನಕ್ಕಂತ ನಾನು ಹೋಗೋದೇ ಇಲ್ಲ. MLA ಆಗಲಿ ವಿಜ್ಞಾನಿ ಆಗಲಿ ಯಾರಾದರೂ ಇಲ್ಲ. 3 ದಿನ ಮುಂದೆ ನೋಡಿ, ನಾಳೆ ಸನ್ಮಾನ ಮಾಡ್ತಾರೆ, 3 ದಿನ ಮುಂದಾಗೆ ಡೇಟು. ನೀವು ನಾಡು ನಾನು ಹೇಳಿದಾಗ ನಮಗೆ ಬರ್ಬೇಕು ಪರಿಸರ ದಿನಾಚರಣೆ, ನೀವು ಪರಿಸರ ಪ್ರೇಮಿನೇ, ನಿಮಗೊಂದು ಸನ್ಮಾನ ಮಾಡ್ಬೇಕು ಅಂದರು. ಅವ್ರು ಮಾಡ್ಬೇಕಾದ್ರೂ ಅಷ್ಟೇ, ಅವಾರ್ಡು ಅಷ್ಟೇ, ಏನು ಮಾಡ್ಬೇಕಾದ್ರೂ ವಾರದ ಮುಂದಾಗಿ ಮಾಡಿರಷ್ಟೇ. ಅವ್ರ ಸನ್ಮಾನ ಎಲ್ಲ ಬೇಕಾದ ಚಿನ್ನ ಕೊಡ್ತೀನಿ ಅಂದರೂ ಹೋಗಲ್ಲ ನಾನು. ಅಂದರೆ ಆ ಡೇಟ್ ಕೊಟ್ಟಾಗ ಅವಾಗ ಮೀಸಲಿಟ್ಟು ನನ್ನ ಕೆಲಸ ಎಲ್ಲ ನಾನು ಅಷ್ಟೊತ್ತಿಗೆ ರೆಡಿ ಮಾಡಿ ನಮ್ಮ ಮನೆ ಕಡೆ ನೋಡಿ ನಾನು ಹೋಗೋಂಥದ್ದು.